Members, four members.
Selecting four. ಆ ನಾಲ್ಕು ಜನ ಸ್ಪರ್ಧಿಗಳಲ್ಲಿ ಆಯ್ಕೆಯಾಗಿರುವಂತಹ ಮೊದಲನೇ ಸ್ಪರ್ಧಿ ರಘೋತ್ತಮ್.
ಬೆಂಗಳೂರಿನ ರಘೋತ್ತಮ್ ಆಯ್ಕೆಯಾಗಿದ್ದಾರೆ ಸರಿಗಮಪ ಕಾರ್ಯಕ್ರಮದ 19ನೇ ಕಂಟೆಸ್ಟೆಂಟ್ ಆಗಿ.
ಎರಡನೆಯ ಸ್ಪರ್ಧಿ ಪೂರ್ವಾಂಕ.
ಸರಿಗಮಪ 20ನೇ ಸ್ಪರ್ಧಿಯಾಗಿ ಆಯ್ಕೆಯಾಗಿದ್ದಾರೆ ಬೆಂಗಳೂರಿನ ಪೂರ್ವಾಂಕ. ಜನ ಇದ್ದಾರೆ ಅವಕಾಶ.
ಮೂರನೆಯ ಸ್ಪರ್ಧಿ ಅಮೋಘ ವರ್ಷ.
ಸರಿಗಮಪದ 21ನೇ ಸ್ಪರ್ಧಿಯಾಗಿ ಆಯ್ಕೆಯಾಗಿದ್ದಾರೆ ಬೆಳಗಾವಿಯ ಅಮೋಘ ವರ್ಷ.
ಸ್ಪರ್ಧಿ ನಾವು ತುಂಬಾ ಡಿಸ್ಕಸ್ ಮಾಡಿ, ತುಂಬಾ ಹೊತ್ತು ಯೋಚನೆ ಮಾಡಿ, ಜನರ ನಿರ್ಧಾರನ ನಾವು ತಗೊಂಡು ರಂಗನಾಥ್.
22ನೇ ಸ್ಪರ್ಧಿಯಾಗಿ ಆಯ್ಕೆಯಾಗಿದ್ದಾರೆ ತುಮಕೂರಿನ ರಂಗನಾಥ್, ಫಾರೆಸ್ಟ್ ಬೀಟ್ ಆಫೀಸರ್. 22 ಕಂಟೆಸ್ಟೆಂಟ್ ವಯಸ್ಸಿನ ಈ ಕೂಡು ಕುಟುಂಬ ಹಾಡು ಕುಟುಂಬವಾಗಿ ನಮ್ಮ ಜೊತೆ ಇರ್ತಾರೆ. ಜಡ್ಜಸ್, ಏನಾದ್ರೂ ಹೇಳಕ್ ಇಷ್ಟಪಡ್ತೀರಾ?
ಒಂದು ಸಣ್ಣ ಇಲ್ಲಿ ಸೆಲೆಕ್ಟ್ ಆಗಿದ್ದಂತಹ ಸ್ಪರ್ಧಿಗಳ ಪೈಕಿ ನಾಗಮಣಿ ಅವರು, ರಾಜು ಅವರು ಹಾಗೂ ಪುಟಾಣಿ ಆರ್ಯ ಇಲ್ಲಿ ಪರ್ಫಾರ್ಮೆನ್ಸಸ್ ಅನ್ನ not be part of the ಸ್ಪರ್ಧೆ. ಅದು ಸ್ಪರ್ಧೆಗೆ ಗೊತ್ತಿರಬೇಕು ಏನೇನೋ ತಪ್ಪುಗಳು ನೀವು ಮಾಡಿರಬಹುದು ಅಂತ. ಸೊ ಅದನ್ನ ಆದಷ್ಟು ಬೇಗ ತಿದ್ದುಕೊಂಡು ಎಲ್ಲರೂ ಕೂಡ ನಮ್ಮನ್ನ ಕನ್ಫ್ಯೂಸ್ ಮಾಡುವಂತ ವೇ ಅಲ್ಲಿ ಪರ್ಫಾರ್ಮ್.